ಸ್ನೇಹಿತರೆ, ಅಮೆರಿಕದಲ್ಲಿ ಎರಡನೇ ಬಾರಿ ಅಧ್ಯಕ್ಷರಾಗಿ Donald Trump ಅವರು ಆಯ್ಕೆಯಾಗಿದ್ದು ಮೊನ್ನೆ ಪ್ರಮಾಣವಚನವನ್ನು ಸ್ವೀಕರಿಸಿದ್ದಾರೆ. ಇನ್ನು ಟ್ರಂಪ್ ಅವರು ಪ್ರಮಾಣವಚನ ಸ್ವೀಕರಿಸಿ ಅಮೆರಿಕದ ಅಧ್ಯಕ್ಷರಾದ ಬಳಿಕ ವಾಷಿಂಗ್ಟನ್ನಲ್ಲಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ Donald Trump ಏನು ಮಾಡಿದಾರಂತಂದ್ರೆ, ಪತ್ನಿ ಮೆಲಾನಿ ಜೊತೆ ಈ ಕಾರ್ಯಕ್ರಮಕ್ಕೆ ಅವರು ಭಾಗವಹಿಸಿದ್ದಾರೆ. ಅಷ್ಟೇ ಅಲ್ಲದೆ ಈ ವೇಳೆ ಅವರು ಸ್ಟೇಜ್ಗೆ ಬರ್ತಾ ಇರುವಾಗ ಅವರ ಎಂಟ್ರಿನ ನೀವು ಸ್ಕ್ರೀನ್ ಮೇಲೆ ನೋಡಬಹುದು, ಹೇಗೆ ಜೋಶಲ್ಲಿ ಬರ್ತಾ ಇದ್ದಾರಂತ. ವೇದಿಕೆಗೆ ಆಗಮಿಸಿದ ತಕ್ಷಣ Donald Trump ಅವರು ನೆರೆದಿದ್ದಂತಹ ಸಾವಿರಾರು ಜನರ ಮುಂದೆ ಕೇಕನ್ನು ಕತ್ತರಿಸಿದ್ದಾರೆ. ನಂತರದಲ್ಲಿ ಡ್ಯಾನ್ಸ್ ಅನ್ನ ಮಾಡಿದ್ದಾರೆ. ಇದೀಗ Donald Trump ಅವರ ಒಂದು ಡ್ಯಾನ್ಸ್ ಸ್ಟೆಪ್ ಇದೆಯಲ್ವಾ, ಇದು ತುಂಬಾ ವೈರಲ್ ಆಗ್ತಾ ಇದೆ. ಆ ಸ್ಟೆಪ್ ಯಾವ ರೀತಿಯಾಗಿ ಇತ್ತು, ಹೇಗಿತ್ತು ಅನ್ನೋದನ್ನ ನೀವು ಸ್ಕ್ರೀನ್ ಮೇಲೆ ನೋಡಬಹುದು. ಟ್ರಂಪ್ ಏನು ಸಂಭ್ರಮದಿಂದ, ಅಂದ್ರೆ ಅಧ್ಯಕ್ಷನಾದ ಸಂಭ್ರಮದಿಂದ ಕುಣಿದು ಕುಪ್ಪಳಿಸಿದಾರಲ್ಲ, ಈ ವಿಡಿಯೋ ಇದೀಗ ಭಾರಿ ವೈರಲ್ ಆಗ್ತಾ ಇದೆ. ಕೈಯಲ್ಲಿ ಮಿಲಿಟರಿ ಖಡ್ಗವನ್ನ ಹಿಡ್ಕೊಂಡು ಕೇಕ್ ಕತ್ತರಿಸಲಿಕ್ಕೆ ರೆಡಿಯಾಗಿರುವಂತಹ ಟ್ರಂಪ್ ಅವರು ಎಲ್ವಿಸ್ ಅವರ ಅಮೇರಿಕನ್ ಟ್ರೈಲಾಜಿ ಹಾಡಿಗೆ ಸಖತ್ತಾಗಿ ಇವರು ಈಗ ಡ್ಯಾನ್ಸ್ ಮಾಡಿರುವಂಥದ್ದು. ಜೊತೆಗೆ ಅಮೆರಿಕದ ಪ್ರಥಮ ಮಹಿಳೆ ಮೆಲಾನಿಯಾ ಟ್ರಂಪ್ ಕೂಡ ಇದೇ ಸಂಗೀತಕ್ಕೆ, ಇದೇ ಮ್ಯೂಸಿಕ್ಕಿಗೆ ಡ್ಯಾನ್ಸ್ ಮಾಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ JD wands ಮತ್ತು ಅವರ ಪತ್ನಿ ಉಷಾ ವ್ಯಾನ್ಸ್ ಕೂಡ ವೇದಿಕೆಯಲ್ಲಿ ಕಂಡು ಬಂದಿದ್ದಾರೆ. ಒಟ್ಟಿನಲ್ಲಿ ಟ್ರಂಪ್ ಅವರು ಪದಗ್ರಹಣ ಮಾಡ್ತಾ ಇದ್ದಂತೆ, ಅಂದರೆ ಅಮೆರಿಕದ ಅಧ್ಯಕ್ಷರಾಗ್ತಾ ಇದ್ದಂತೆ ಒಂದು ರೀತಿಯಲ್ಲಿ ಬೇರೆಯದೇ ಹವಾವನ್ನು ಕ್ರಿಯೇಟ್ ಮಾಡಿದ್ದಾರೆ ಅಂತಲೇ ಹೇಳಬಹುದು. ಒಟ್ಟಿನಲ್ಲಿ ಧೂಳೆಬ್ಸಿದ್ದಾರೆ ಅಂತಲೇ ಏನು ಹೇಳಬಹುದು. ಇನ್ನು ಅಮೆರಿಕದ ಅಧ್ಯಕ್ಷೀಯ ಚುನಾವಣೆ ಆಗಿರಬಹುದು, Donald Trump ಅವರು ಅಧ್ಯಕ್ಷರಾಗುವಂಥದ್ದಿರಬಹುದು, ಇದೆಲ್ಲವೂ ಕೂಡ ಏನಂತ ಹೇಳ್ತಾರೆ, ತುಂಬ ಕುತೂಹಲವನ್ನು ಮೂಡಿಸಿತ್ತು ಇಡೀ ಪ್ರಪಂಚಕ್ಕೆ. ಭಾರತಕ್ಕೂ ಕೂಡ ಬಹಳ ಕುತೂಹಲ ಇತ್ತು. ಇದೀಗ ಅಧ್ಯಕ್ಷರಾಗಿರುವಂತಹ Donald Trump ಅವರು ಮುಂದಿನ ದಿನಗಳಲ್ಲಿ ಏನೆಲ್ಲ ನಿರ್ಧಾರಗಳನ್ನು ತೆಗೆದುಕೊಳ್ತಾರೆ ಅನ್ನುವಂಥದ್ದು ಇದೀಗ ಬಹಳ ಕುತೂಹಲವನ್ನು ಮೂಡಿಸಿರುವಂತಹ ವಿಚಾರ.